ಸತ್ಯವನ್ನು ಹೇಳಿ ಮನಸ್ಸಲ್ಲಿ ಅಡಗಿರೋ ವಿಷಯವನ್ನು ಸ್ಪಷ್ಟವಾಗಿ ವಿವರಿಸಿ. ಆಗ ನಿಜವಾಗಿಯೂ ಯಾರು ನಿಮ್ಮವರು ಅವರು ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮೊಂದಿಗೆ ಇರುವರು. ಯಾರು ನಿಮ್ಮವರಲ್ಲವೋ ಅವರು ನಿಮ್ಮಿಂದ ದೂರ ಹೋಗುವರು. ನೆಮ್ಮದಿಯು ನಿಮ್ಮ ಬದುಕಿನಲ್ಲಿ ಯಾವಾಗ ಕಡಿಮೆಯಾಗುವುದೋ ಅಂದು ನಿಮ್ಮ ಯೋಚನೆಯನ್ನು ಬದಲಾಯಿಸಿ ನೋಡಿ. ಆಗ ನಿಮ್ಮ ಜೀವನದಲ್ಲಿ ಹೊಸ ತಿರುವುಗಳನ್ನು ನೋಡುವಿರಿ. ಕೆಲವೊಂದು ಸಂಬಂಧಗಳನ್ನು ಉಳಿಸಲು ನಿಮ್ಮ ಪ್ರೀತಿ ಹಾಗೂ ವಿಶ್ವಾಸ ಮುಖ್ಯವಾಗಿರುವುದೇ ವಿನಃ ನಿಮ್ಮ ಆಸ್ತಿ ಅಂತಸ್ತಾಗಲಿ ಅಥವಾ ನಿಮ್ಮ ಸೌಂದರ್ಯವಾಗಲಿ ಅಗತ್ಯವಿರುವುದಿಲ್ಲ. ಒಬ್ಬರ ಮೇಲೆ ಸುಲಭವಾಗಿ ವಿಶ್ವಾಸವಿಡುವೆವು ಹಾಗೂ ಕಠಿಣವಾದ ವಿಷಯವೆಂದರೆ ಅದೇ ವಿಶ್ವಾಸವನ್ನು ಉಳಿಸಿಕೊಳ್ಳುವುದು. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟವೆಂಬುದು ಇದ್ದೇ ಇರುವುದು. ತಾಳ್ಮೆಯಿಂದ ಇದ್ದು ಎಲ್ಲವನ್ನೂ ಎದುರಿಸಲು ಕಲಿಯಬೇಕೇ ವಿನಃ ಸೋಲು ಒಪ್ಪಿಕೊಂಡು ಮೂಲೆ ಗುಂಪಾಗಬಾರದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.